ಇವತ್ತು ಎ ಐ ಯಾವ ಲೆವೆಲ್ದಾಗ ಇದೀವಿ ನಾವು? ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಇವತ್ತು ಚೈನಾಗೆ ಹೋಲ್ಸ್ಕೊಂಡು ನಾವು ನೋಡೋಕ್ಕೆ ಆಗೋದಿಲ್ಲ. ಕಳೆದ ಹತ್ತು ವರ್ಷದಿಂದ ಚೈನಾ ಏನೂ ಇರಲಿಲ್ಲ. ಇವತ್ತು ಹತ್ತು ವರ್ಷದಲ್ಲಿ ಚೈನಾ ಆ ರೀತಿ ಯಾಕೆ ದೊಡ್ಡ ಪ್ರಮಾಣದ ಸಾಧನೆ ಯಾಕೆ ಮಾಡ್ತು? ಎದಕ್ಕೆ ಸಾಧನೆ ಮಾಡ್ತು? ಸೆಲ್ಫ್ ಪಿಕ್ಚರು, ಸೆಲ್ಫ್ ಪ್ರಮೋಷನ್ ಕಮ್ಮಿ ಮಾಡ್ಕೊಂಡು ಕೆಲಸ ಮಾಡಿದ್ರೆ ಇಂಥ ಅದ್ಭುತವಾದಂಥ ರಿಸಲ್ಟ್ಗಳನ್ನ ನೋಡ್ಬೋದು. ಇಲ್ಲಿ ಏನು ರಿಸಲ್ಟ್ ಇಲ್ಲ, ಪಾಲಿಸಿ ಇಲ್ಲ, ಏನಿಲ್ಲ. ದಿನ ಬೆಳಿಗ್ಗೆ ಎದ್ರೆ ಬರೀ ಇದೇ ಐತೆ, ಮತ್ತು ಹಿಂಗಾಗಿ ಇರೋದು. ಅಲ್ಲ, ನಾವೇನು ಅವ್ರು ವೈಯಕ್ತಿಕವಾಗಿ ಮಾತನಾಡ್ತಿಲ್ಲ. ಇವತ್ತು ನೋಡಿ, ಇವತ್ತು ಡಾಲರ್ ಏನಿದೆ, ಡಾಲರ್ ರುಪಿಗೆ ಕಳೆದ ನಾಲ್ಕು ತಿಂಗಳಲ್ಲಿ ದಿನಕ್ಕೆ ಒಂದು ರೂಪಾಯಿ, ತಿಂಗಳಿಗೆ ಒಂದು ಡಾಲರ್ ಒಂದು ರೂಪಾಯಿ ಹೋಗ್ತಾ ಇದೆ, ಡೌನ್ ಆಗ್ತಾ ಇದೆ. ಇವತ್ತು ಎಂಬತ್ತೇಳು ರೂಪಾಯಿ ಇದೆ ಇವತ್ತು ಹೆಚ್ಚು ಕಮ್ಮಿ. ಇನ್ನು ಒಂದು ಇನ್ನೊಂದು ಇನ್ನೊಂದು ಡಿಸೆಂಬರ್ ಒಳಗೆ ತೊಂಬತ್ತು ಮುಟ್ತೀವಿ. ಈ ದೇಶದ ಸಾಧನೆ ಹೆಂಗಿರ್ತದೆ ಅಂತಂದ್ರೆ,
ಅಲ್ಲ, ದೇಶದ ಬಗ್ಗೆ ಮಾತಾಡೋಂತ ಲಾಡ್ ಅವರು ರಾಜ್ಯದ ಸಾಲದ ವಿಚಾರವಾಗಿ ಯಾಕೆ ಮಾತಾಡೋದು?
ಯಾಕೆ ಯಾಕೆ ಅಲ್ಲ, ಒಂದು ನಿಮಿಷ ಮಾತಾಡಲ್ಲ.
ತಮ್ಮ ಆಡಳಿತದಲ್ಲಿ ಸಾಲದ ಪ್ರಮಾಣ ಜಾಸ್ತಿ ಆಯಿತು.
ಈ ದೇಶ ನಿನಗೆ ಸಂಬಂಧ ಇಲ್ಲ.
ಅಲ್ಲ, ಇದೆ ಸರ್.
ಫಸ್ಟ್ ಕೇಳ್ರಿ, ನನ್ನ ಪ್ರಶ್ನೆ ಕೇಳಬೇಡ್ರಿ.
ಅಲ್ಲ, ರಾಜ್ಯ ಮೊದಲಲ್ಲ.
ಅಲ್ಲಲ್ಲ, ಯಾಕೆ ಅಂತ ಕೇಳ್ಬೇಡ್ರಿ.
ಅಲ್ಲ ಸರ್, ಅಲ್ಲ, ಹೌದು ಸರ್, ರಾಜ್ಯ.
ಒಂದು ನಿಮಿಷ, ರಾಜ್ಯದ್ದು ಕೇಳ್ರಿ, ದೇಶದ್ದು ಕೇಳ್ರಿ. ದೇಶದ ಸಾಲ ಎಷ್ಟಾಗಿದೆ ಅಂತ ನೀವು ಕೇಳ್ತಾರೆ, ಯಾಕೆ ಕೇಳಬಾರ್ದು? ಯಾಕೆ ಹೇಳ್ತಾ ಇದೀವಿ, ಒತ್ತು ಒತ್ತು ಹೇಳ್ತಾ ಇದೀವಿ ಅಂತಂದ್ರೆ, ಎಪ್ಪತ್ತು ವರ್ಷದಲ್ಲಿ ಏನು ಸಾಲ ಮಾಡಿದ ದೇಶ ಅದ್ರ ಮೂರು ಪಟ್ಟು ಸಾಲ ಮಾಡೈತೆ. ಅದರಿಂದನೇ ಇವತ್ತು ಹೊಡ್ತಾ ಬೀಳ್ತಾ ಇರೋದು. ಅವ್ರು ಸಾಲ ಮಾಡಿದಕ್ಕೆ ಇಲ್ಲಿ ಹೊಡ್ತಾ ಬೀಳೋದು ನಮಗೆ, ಆಯ್ತಾ? ಒಂದು. ಎರಡನೇದು, ಎರಡು ಸಾವಿರ ಹದಿಮೂರಿಂದ ಹದಿಮೂ ಹದಿನೆಂಟವರೆಗೆ ಬಿಜೆಪಿ ಮಾಡಿರ್ತಕ್ಕಂಥ ಸಾಲ ಎಷ್ಟಿದೆ ಗುರುತಾ? ಯಾಕೆ ಚರ್ಚೆ ಮಾಡ್ಬೋದು ಅದು? ಹದಿಮೂರಿಂದ ಹದಿನೆಂಟು ನಾವು ಏನು ಸಾಲ ಮಾಡಿದ್ವಿ, ಹದಿನೆಂಟರಿಂದ ಇಪ್ಪತ್ತ್ಮೂರುವರೆಗೆ ಬಿಜೆಪಿ ಏನು ಸಾಲ ಮಾಡಿದ್ರ ಬಗ್ಗೆ ಬಹಿರಂಗ ಚರ್ಚೆ ಮಾಡೋಣ. ಸಾಲ ಎಲ್ಲ ಎಲ್ಲ ಸ್ಟೇಟ್ಗಳು ಮಾಡ್ತಾ ಇದ್ದು ಅದ್ರ ಬಗ್ಗೆ ಒಪ್ಪೋಣ. Between thirteen and eighteen how much we have borrowed, eighteen to twenty three how much B J P has borrowed, ಇದ್ರ ಬಗ್ಗೆ ಚರ್ಚೆ ಮಾಡೋಣ. ಚರ್ಚೆ ಆಗ್ಬೇಕಿಲ್ಲ, ಸರಿ ಹೌದಿಲ್ಲ? ಗುಜರಾತ್ ಎಷ್ಟು ಸಾಲ ಚರ್ಚೆ ಸಾಲ ಎಷ್ಟು ಮಾಡಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬೇಡ?
ಆ ವಿಚಾರ ನಮಗೂ ಗೊತ್ತು, ನಿಮಗೂ ಗೊತ್ತು. ಬಟ್ ಬಿಜೆಪಿ ಅವ್ರ ಪ್ರಶ್ನೆ ಏನು?
ಅದಕ್ಕೆ ಚರ್ಚೆ ಮಾಡೋಣ.
ದೇಶದ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾರೆ ಸಂತೋಷ್ ಲಾಡ್, ರಾಜ್ಯದ ಆ ವಿಷಯ, ಆ ಸಮಸ್ಯೆ ಬಗ್ಗೆ ಯಾಕೆ ಮಾತಾಡೋದಿಲ್ಲ?
ಯಾ ಅಲ್ರಿ, ಒಂದ್ ನಿಮಿಷ ಒಮ್ಮೆ ನಮ್ಮ ಮಾತಾಡ.
ಸರ್, ಈಗ ಸರ್,
ಈಗ ಬಿಜೆಪಿಯವರು ಯಾರು ರಾಜ್ಯದ ಸಮಸ್ಯೆ ಬಗ್ಗೆ ಮಾತನಾಡಿದ್ದಾರೆ ಅದ್ರ ಬಗ್ಗೆ ಕೇಳಿದ್ರೆ ನಾನು ಉತ್ತರ ಕೊಡ್ತೇನೆ. ಏನು ಯಾರು ಕೇಳಿದಾರೆ?
ಅಲ್ಲ ಸರ್, ಈಗ ಬಿಜೆಪಿ ಸಾಲ ಮಾಡಲಿ, ಕಾಂಗ್ರೆಸ್ ಸಾಲ ಮಾಡಲಿ, ಜೆ ಡಿ ಎಸ್ ಸಾಲ ಮಾಡಲಿ, ಹೊರೆ ಮಾತ್ರ ಜನರ ಮೇಲೆ ಅಲ್ಲ ಸರ್.
ಹೌದ್ರಿ, ಅದಕ್ಕೆ ನೀವು ಗಟ್ಟಿಯಾಗಿ ಹೇಳ್ಬೇಕಲ್ಲ. ಇವತ್ತು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಂದು ಎಲ್ಲರ ಮೇಲೆ ಒಂದು ಲಕ್ಷ ರೂಪಾಯಿಗೆ ಹೆಚ್ಚು ಹೊರೆ ಮಾಡಿದ್ದಾರೆ. ಕಳೆದ ನಲವತ್ತೇಳರಿಂದ ಈ ಎರಡು ಸಾವಿರ ಹದಿನಾಲ್ಕುವರೆಗೆ ಕೇವಲ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಒಬ್ಬರು ತಲೆ ಮೇಲೆ ಸಾಲ ಇತ್ತು. ಇವ್ರು ಬಂದು ಒಂದು ಲಕ್ಷಕ್ಕೆ ಹೆಚ್ಚು ಮಾಡಿದ್ದಾರೆ. ಇದೇ ಸಾಧನೆ ಅಲ್ಲ? ಇದು ಗಟ್ಟಿಯಾಗಿ ಹೇಳ್ಬೇಕಲ್ಲ ಬಿಜೆಪಿಯವರು. ಮೋದಿ ಅವರು ಏನು ಮಾಡಿಲ್ಲ, ಕಾಂಗ್ರೆಸ್ ಎಪ್ಪತ್ತು ವರ್ಷದಲ್ಲಿ ಕೇವಲ ಹತ್ತು ವರ್ಷದಲ್ಲಿ ಮಾಡಿದೀವಿ ನಾವು, ಒಬ್ಬೊಬ್ಬರ ಮೇಲೆ ಒಂದು ಲಕ್ಷ ರೂಪಾಯಿ ಸಾಲ ಹೊರಿಸಿ ಒಂದು ಗಟ್ಟಿಯಾಗಿ ಹೇಳ್ಬೇಕಲ್ಲ. ಇದು ಸಾಧನೆ ಅಲ್ಲ ಏನಿದು? ಎಲ್ಲರಿಗಿಂತ ಜಾಸ್ತಿ ಸಾಲ ನಾವು ಮಾಡಿದ್ದೇವೆ ಅಂತ ಹೇಳಕ್ ಗಟ್ಟಿಯಾಗಿ ಹೇಳ್ಬೇಕಲ್ಲ, ಯಾಕೆ ಹೇಳ್ಬಾರ್ದು ಬಿಜೆಪಿ ಅವರು? ಇದು ಸಾಧನೆ ಅಲ್ಲ, ಇದು ದೊಡ್ಡ ಸಾಧನೆ ಅಲ್ಲ. ಇದು ಸಾಲ ಮಾಡಿ ದೊಡ್ಡ ಸಾಧನೆ ಅಲ್ಲ ಅನ್ರಿ, ಹೇಳ್ಬೇಕಲ್ಲ ಮತ್ತೆ ಗಟ್ಟಿಯಾಗಿ. ಯಾವ ಸಾಧನೆ ಮಾಡೋದಿಲ್ಲ, ಸುಮ್ಮನೆ ಹೇಳ್ಕಂತಿರ್ತೀರಿ, ದೊಡ್ಡ ಸಾಧನೆ ಇದು. ಇವತ್ತು ಟೆನ್ ಮೋಸ್ಟ್ ಪವರ್ಫುಲ್ ಕಂಟ್ರಿ ಇತ್ತು ನಮ್ಮ ದೇಶ, ಇವತ್ತು ಅದ್ರ ಲಿಸ್ಟ್ ಇಂದ ಹೊರಗೈತೆ, ಇದನ್ನು ದೊಡ್ಡ ಸಾಧನೆ. ಎಂಬತ್ತನೇ ರ್ಯಾಂಕಿಂಗ್ ಇತ್ತು ಪಾಸ್ಪೋರ್ಟ್, ಇವತ್ತು ಎಂಬತ್ನಾಲ್ಕನೇ ರ್ಯಾಂಕಿಂಗ್ ಬಂದು, ಇದನ್ನು ದೊಡ್ಡ ಸಾಧನೆ. ಇಂಥವೆಲ್ಲ ಏನು ಮಾತಾಡೋದು ಬೇಡ, ಇಂಥವೆಲ್ಲ ಸಾಧನೆ ಅಲ್ಲ. ಬರೀ ರಾಜ್ಯ ಸರ್ಕಾರ ಮೇಲೆ ಕುತ್ಕೊಂಡು ಕುಂದ್ರೋದು, ಮಾತಾಡೋದು ಯಾಕೆ? ಇವತ್ತು G D P number one ಇದೆ ಕರ್ನಾಟಕ, ಇದು ಒಳ್ಳೇದಲ್ಲ ಸಾಧನೆ? Is it not a good good point?
ನೋಡ್ರಿ, ಪಾಸಿಟಿವ್ ಮಾತಾಡಿದ್ರೆ ಪಾಸಿಟಿವ್ ಮಾತಾಡೋಣ, ಅಗಲಾಲ ಬಂದು ನೆಗೆಟಿವ್ ಮಾತಾಡಿದ್ರೆ ಮತ್ತೆ ನಾವು ನೆಗೆಟಿವ್ ಮಾತಾಡೋದು ಬೇಡ. ಈಗ ಪಾರ್ಲಿಮೆಂಟ್ ನಿಂತ್ಕೊಂಡು ಎಪ್ಪತ್ತು ವರ್ಷದಿಂದ ಕತೆ ಹೇಳಿದ್ರೆ ಹತ್ತು ವರ್ಷದ ಕತೆ ಯಾರು ಹೇಳೋದು ಬೇಡ ನಿಮಗೆ? From morning till evening you only want to talk about Congress. Last ten years you're in power, you don't know to ನಿಮ್ದೇನು ಆಡಿಟೇ ಬೇಡ ದೇಶದ ಜನಕ್ಕೆ? You don't want answer anything for this country. Anything wrong happens, it's only Congress. ಎಲ್ಲಿವರೆಗೆ ಹೇಳ್ಕೊಂತ ಹೋಗ್ತೀರಿ ಪಿಕ್ಚರ್? ಎಲ್ಲಿವರೆಗೆ? ಯಾರ್ಕೋಸ್ಕರ? ಎಲ್ಲಿವರೆಗೆ?